ನಾನು ಮೊಟ್ಟ ಮೊದಲನೇದಾಗಿ ತಮಗೆ ತಿಳಿಸುವುದೆಂದರೆ, ನಮ್ಮ ಮೆಥಡಿಸ್ಟ್ ಸಭೆಯ ಒಂದು ಸರ್ವಶ್ರೇಷ್ಠ ನಮ್ಮ ಆರ್ಗನೈಸೇಷನ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಆಗಿದೆ. ಜನರಲ್ ಕಾನ್ಫರೆನ್ಸ್ ನಂತರ ಅದು ಎಕ್ಸಿಕ್ಯೂಟಿವ್ ಕೌನ್ಸಿಲ್. ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನನ್ನನ್ನು 31 ಜನವರಿ 2025ನೇ ದಿವಸ ಈ ಬೆಂಗಳೂರಿನ ಆಲೋಚನಾ ಸಭೆಯ ಧರ್ಮಾಧ್ಯಕ್ಷರನ್ನಾಗಿ ಅವರು ನನ್ನನ್ನು ನೇಮಕ ಮಾಡಿ ಇಲ್ಲಿಗೆ ಕಳಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಮೆಥಡಿಸ್ಟ್ ಸಭೆಯ ಎಲ್ಲ ಅಧಿಕಾರಿಗಳಿಗೆ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸುವಂತನಾಗಿದ್ದೇನೆ. ಇಂದು ವಿಶೇಷವಾಗಿ ಬೆಳಗಾವಿ ನಮ್ಮ ಊರಿಗೆ ಬಂದು ಇಲ್ಲಿ ನಮ್ಮ ಕೆಲವು ರೀಜನಲ್ ಎಕ್ಸಿಕ್ಯೂಟಿವ್ ಬೋರ್ಡ್ ಮತ್ತು ಮ್ಯಾನೇಜಿಂಗ್ ಕಮಿಟಿ ಈ ಮೀಟಿಂಗ್ಸ್ಗಳನ್ನು ಮಾಡಲಿಕ್ಕೆ ನಾವು ಪ್ರಯಾಸ ಪಡ್ತಾ ಇದ್ದೇವೆ. ನೋಡಿರಿ, ಬೆಳಗಾವಿಯಲ್ಲಿ ನಾವು ಬಹಳ ವರ್ಷದಿಂದ, 100 ವರ್ಷಕ್ಕಿಂತ ಹೆಚ್ಚಿನಿಂದ ನಾವು ಒಂದು ಎಜುಕೇಷನ್ದಲ್ಲಿ ಅನೇಕ ಸಂಸ್ಥೆಗಳು, ಅನೇಕ ಸಂಘಗಳು, ಸಂಸ್ಥೆಗಳು ಇಲ್ಲಿ ಉಂಟು. ಇವುಗಳನ್ನು ನಾವು ಪುನರುಜ್ಜೀವನಗೊಳಿಸಿ ಒಳ್ಳೆಯ ಒಂದು ಎಜುಕೇಷನ್, ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ನಮ್ಮ ಮಕ್ಕಳಿಗೆ ಕೊಟ್ಟು ನಾವು ಇಲ್ಲಿ ಒಂದು ನಮ್ಮ ಸೇವೆಯನ್ನು ಮುಂದುವರಿಸಲಿಕ್ಕೆ ನಾವು ಪ್ರಯಾಸ ಪಡ್ತಾ ಇದ್ದೇವೆ.
ಅಂದ್ರೆ ಈಗ ಸ್ಟೇಟ್
ಇದು you are right. ನಾನು ನೋಡ್ರಿ, ನಾವು ಮೆಥಡಿಸ್ಟ್ ಸಭೆಯ ಮೆಡಿಕಲ್ ಕೌನ್ಸಿಲ್ದ ನಾನು ಚೇರ್ಮನ್ ಆಗಿದ್ದೇನೆ. ಆದುದರಿಂದ ನಮ್ಮ ಅನೇಕ ಹಾಸ್ಪಿಟಲ್ಸ್ಗಳು ಕೇವಲ ಕರ್ನಾಟಕದಲ್ಲಿ ಅಲ್ಲ, ಭಾರತದಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲಿ ದೊಡ್ಡ ದೊಡ್ಡ ಸಂಸ್ಥೆ, ದೊಡ್ಡ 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 ಹಾಸ್ಪಿಟಲ್ಸ್ಗಳು ನಮಗಿವೆ. ಆದರೆ ಯಾವ ಯಾವ ನಮ್ಮ ಹಾಸ್ಪಿಟಲ್ಸ್ಗಳು ಅವು ಚೆನ್ನಾಗಿ ನಡೆದಿಲ್ಲವೋ ಅವುಗಳಲ್ಲಿ ನಾವು ಒಂದು ನೋಡಿ ಎಲ್ಲಿ ಜನರಿಗೆ ಒಂದು ಅವಶ್ಯಕತೆ ಇದೆಯೋ ಅಲ್ಲಿ ನಾವು ಅದನ್ನು ಮುಂದುವರಿಯಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಆರೋಪ ಸಹಜವಾಗಿ ಕೇಳಿ ಬರುತ್ತೆ ಎಲ್ಲ ಕಡೆ.
ನಾನು ಒಂದು ನಿಮ್ಗೆ ಹೇಳ್ತೇನೆ, ಸ್ಪಷ್ಟವಾಗಿ ಹೇಳ ಬಯಸ್ತೇನೆ ಏನಂದರೆ, ನಮ್ಮ ಸತ್ಯವೇದದಲ್ಲಿ, ಬೈಬಲ್ದಲ್ಲಿ ನಾವು ಮತಾಂತರ ಮಾಡಿರಿ ಎಂಬುದಾಗಿ ಎಲ್ಲಿಯೂ ಬರೆದಿಲ್ಲ. ನಾವು ಮಾಡೋದಿಲ್ಲ, ಅದಕ್ಕೆ ನಾವು ವಿರೋಧ ಮಾಡ್ತೇವೆ. ಮೊದಲನೇ ವಿಷಯ, ನಾವು ಇನ್ನುವರೆಗೂ ಮಾಡಲಿಲ್ಲ ಅದನ್ನು, ಇನ್ನು ಮುಂದೆಯೂ ನಾವು ಮಾಡೋದಿಲ್ಲ. ಅದು ಮಾಡಬಾರ್ದು, ಅದು ದೊಡ್ಡ ತಪ್ಪು. ನಾವು ಮಾಡುವುದೇನೆಂದರೆ, ನಮ್ಮದು ಒಂದೇ ಆದೇಶ ಏನೆಂದರೆ, ನಮ್ಮ ಬೈಬಲ್ದಲ್ಲಿ ಬರೆದಿದೆ, ಹೋಗಿ ನನ್ನ ಸುವಾರ್ತೆಯನ್ನು ಸಾರಿರಿ, ದೇವರ ಪ್ರೀತಿಯನ್ನು ಇನ್ನೊಬ್ಬರಿಗೆ ಪ್ರಕಟಪಡಿಸಿರಿ. ನೋಡ್ರಿ, ನಾನು ಹೇಳ್ತೇನೆ ನಿಮಗೆ, ಯಾವ ವ್ಯಕ್ತಿಯ ಹೃದಯವನ್ನು ನಾವು ತಿರುಗಿಸಲಿಕ್ಕೆ ಸಾಧ್ಯವಿಲ್ಲ. ಯಾವ ವ್ಯಕ್ತಿಯ ಹೃದಯವನ್ನು ದೇವರು ತಿರುಗಿಸ್ತಾನೋ ಆ ವ್ಯಕ್ತಿಯನ್ನು ನೀವು ತಡೆಗಟ್ಟಲು ಸಾಧ್ಯವಿಲ್ಲ. ಆದುದರಿಂದ ನಾನು ಹೇಳುವುದು ಇಷ್ಟೇ ಏನೆಂದರೆ, ಮತಾಂತರ ಮಾಡುವುದು ನಾವು ನಂಬುವುದಿಲ್ಲ, ಅದನ್ನು ನಾವು ವಿರೋಧಿಸ್ತೇವೆ. ಮತ್ತು ನಾವು ಇನ್ನುವರೆಗೆ ನಮ್ಮ ಮೆಥಡಿಸ್ಟ್ ಸಭೆ ಮಾಡಿಲ್ಲ, ಇನ್ನು ಮುಂದೆಯೂ ಮಾಡುವುದಿಲ್ಲ. ಯಾರ್ಯಾರು ಮಾಡ್ತಾ ಇದ್ದಾರೋ ಅದು ಸರಿಯಲ್ಲ ಎಂಬುದಾಗಿ ನಾನು ಹೇಳ್ತೇನೆ.
Okay, thank you.